ನಿಸ್ವಾರ್ಥ ಬಲಿಜ ಯುವಕರಿಂದ ಕರ್ನಾಟಕ ರಾಜ್ಯದ ಎಲ್ಲ ಬಲಿಜ ಬಂಧುಗಳಿಗೂ ನಮಸ್ಕಾರಗಳು. ಬಲಿಜ ಸಮುದಾಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸದಸ್ಯತ್ವದ ಹೆಸರಿನಲ್ಲಿ ರಾಜ್ಯಾದ್ಯಂತ ತುಂಬ ಗೊಂದಲಗಳು ಏರ್ಪಟ್ಟಾಗಿದೆ. ಈ ವಿಚಾರವಾಗಿ ಅನೇಕ ಕಡೆ ಬೋಗಸ್ ಸದಸ್ಯತ್ವಗಳು ಚಾಲ್ತಿಯಲ್ಲಿರ್ತಕ್ಕಂಥದ್ದು, ಹಾಗೆ ಸದಸ್ಯತ್ವದ ಹೆಸರಿನಲ್ಲಿ ಇವತ್ತು ಹಣದ ಸುರಿಮಳೆಯನ್ನೇ ಹರಿಸುತ್ತಿರ್ತಕ್ಕಂಥದ್ದು ನಮ್ಮೆಲ್ಲರ ಗಮನಕ್ಕೆ ಬಂದು, ನಿಸ್ವಾರ್ಥ ಬಲಿಜ ಯುವಕರು ಸಮಾಜದ ಒಂದು ಏಳಿಗೆಗಾಗಿ, ಮುಂದಿನ ಪೀಳಿಗೆಯ ಒಂದು ಭವಿಷ್ಯಕ್ಕಾಗಿ ಇವತ್ತು ಈ ಉಪವಾಸ ಸತ್ಯಾಗ್ರಹವನ್ನು ನಾವು ಈ ರೀತಿಯಾಗಿ ಕೂತ್ಕೊಂಡಿದ್ದೇವೆ. ತುಂಬ ನೋವಿನ ಸಂಗತಿ ಏನು ಅಂದರೆ, ಬಲಿಜ ಸಮುದಾಯದ ಸ್ವಾಭಿಮಾನವನ್ನು ಇವತ್ತು ಕೊಂಡುಕೊಳ್ಳುವ ಪ್ರಯತ್ನವನ್ನು ಕೆಲ ಪಟ್ಟಭದ್ರ ಹಿತಾಸಕ್ತಿಯ ನಾಯಕರು ಮಾಡುತ್ತಿದ್ದಾರೆ. ನಮ್ಮ ಬೇಡಿಕೆಗಳೇನು ಅಂತಕ್ಕಂಥದ್ದು ಹೇಳಿದ್ರೆ, ರಾಜ್ಯದ ಬಲಿಜ ಮುಖಂಡರು, ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಎಲ್ಲ ಪದಾಧಿಕಾರಿಗಳು ಇವತ್ತು ಇಲ್ಲಿಗೆ ಬಂದು ಕರ್ನಾಟಕ ರಾಜ್ಯದ ಜನತೆಗೆ ಅವರ ನಿಲುವುಗಳನ್ನು ಸ್ಪಷ್ಟವಾಗಿ ತಿಳಿಸಬೇಕೆಂದು ಅವರಲ್ಲಿ ನಾನು ಕಳಕಳೆಯಿಂದ ಪ್ರಾರ್ಥಿಸುತ್ತಿದ್ದೇನೆ. ಈ ಸ್ಪಷ್ಟೀಕರಣ ಸಿಗೋವರೆಗೂ ನಾವು ಈ ಹೋರಾಟದಿಂದ ಎದ್ದುಕೊಳ್ಳಲ್ಲ ಹಾಗೂ ಕೈ ಬಿಡಲ್ಲ ಅಂತಕ್ಕಂಥದ್ದನ್ನು ನಾನು ಇಲ್ಲಿಂದ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ.